ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಮಧ್ವನವಮಿ ಉತ್ಸವವನ್ನು ಅತ್ಯಂತ ವೈಭವದಿಂದ ನೆರವೇರಿಸಲಾಯಿತು. ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಉಭಯ ಶ್ರೀಪಾದರ ನೇತೃತ್ವದಲ್ಲಿ ಉಡುಪಿಯ ಶ್ರೀ ಅನಂತೇಶ್ವರ ದೇವಸ್ಥಾನದ ಶ್ರೀಮನ್ ಮಧ್ವಾಚಾರ್ಯರ ಅದೃಶ್ಯ ಸನ್ನಿಧಿಯಲ್ಲಿ ಹಾಗೂ ಶ್ರೀಕೃಷ್ಣ ಮಠದಲ್ಲಿ ಮಧ್ವನವಮಿ ಉತ್ಸವವನ್ನು ಅತ್ಯಂತ ವೈಭವದಿಂದ ನಡೆಸಲಾಯಿತು. ಈ ಪ್ರಯುಕ್ತ ಕೃಷ್ಣ ಮಠವನ್ನು ಹಾಗೂ ಅನಂತೇಶ್ವರ ದೇವಾಲಯವನ್ನು ವಿಶೇಷವಾಗಿ ಹೂವಿನಿಂದ ಅಲಂಕಾರ ಮಾಡಲಾಗಿತ್ತು. ನಂತರ ಪರ್ಯಾಯ ಶ್ರೀಪಾದರು ವಾಯುಸ್ತುತಿ ಪಾರಾಯಣದೊಂದಿಗೆ ಮಧು ಅಭಿಷೇಕವನ್ನು ಮಾಡಿದರು. ಪುತ್ತಿಗೆ ಉಭಯ ಶ್ರೀಪಾದರು ಮಹಾಪೂಜೆಯನ್ನು ಮಾಡಿ ಆಚಾರ್ಯ ಮಧ್ವರಿಗೆ ದಂಡೋದಕವನ್ನು ನೀಡಿದರು. ಈ ಸಂದರ್ಭದಲ್ಲಿ ಅರಳು ಮಲ್ಲಿಗೆ ಪಾರ್ಥಸಾರಥಿಯವರಿಂದ ವಿಷ್ಣು ಸಹಸ್ರನಾಮ ಚಿಂತನೆ ನೆರವೇರಿತು. ನಂತರ ಆಚಾರ್ಯ ಮಧ್ವರು ಹನುಮಂತ ದೇವರ ಅವತಾರದ ಹಿನ್ನೆಲೆಯಲ್ಲಿ ಶ್ರೀಕೃಷ್ಣ ಮಠದ ಪ್ರಾಣದೇವರಿಗೆ ಆಚಾರ್ಯ ಮಧ್ವರ ಅಲಂಕಾರವನ್ನು ಮಾಡಿದರು. ಹಾಗೆಯೇ ಪುತ್ತಿಗೆ ಕಿರಿಯ ಶ್ರೀಪಾದರು ಕೃಷ್ಣ ಮಠದಲ್ಲಿ ಶ್ರೀಕೃಷ್ಣನಿಗೆ ಗೋಪಾಲಕೃಷ್ಣ ಅಲಂಕಾರವನ್ನು ಮಾಡಿ ಆರತಿಯನ್ನು ಬೆಳಗಿದರು. ಈ ಪೂಜೆಗಳಲ್ಲಿ ಅನೇಕ ಭಕ್ತರು ಭಾಗವಹಿಸಿ ಪೂಜೆಗಳನ್ನು ವೀಕ್ಷಿಸಿ ಪುನೀತರಾದರು.
ಶ್ರೀ ಮಧ್ವನವಮಿಯ ಪರ್ವ ಸಂದರ್ಭದಲ್ಲಿ ಆಚಾರ್ಯರ ಪೂರ್ಣ ಸನ್ನಿಧಾನ ಇರತಕ್ಕಂತಹ ಈ ಅನಂತಾಸನ ಸನ್ನಿಧಿಯಲ್ಲಿ ನಾವೆಲ್ಲರೂ ಕೂಡ ವಾಯುಸ್ತುತಿ ಪುನಶ್ಚರಣದ ಮುಖಾಂತರ ನಮ್ಮ ಭಕ್ತಿಯನ್ನು, ಗೌರವವನ್ನು ಸಮರ್ಪಣೆ ಮಾಡಿದ್ದೇವೆ. ಶ್ರೀಮದಾಚಾರ್ಯರು ಅನಂತಾಸನ ದೇವರ ಸನ್ನಿಧಾನದಲ್ಲಿ ಯಾವಾಗಲೂ ಸನ್ನಿಹಿತರಾಗಿದ್ದಾರೆ. ಆಚಾರ್ಯರು ಬದರಿ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಬಯಸಿದ್ದರು. ಅಲ್ಲಿ ಅಲ್ಲಿಯೇ ತಾನು ಇದ್ದು ಬಿಡ್ತೇನೆ ಎಂಬುದಾಗಿ ಆಸೆ ಪಟ್ಟಿದ್ದರು. ಆದರೆ ಬದರಿ ಕ್ಷೇತ್ರದ ಅಲ್ಲಿರತಕ್ಕಂತಹ ವೇದವ್ಯಾಸ ದೇವರು ಆಚಾರ್ಯರನ್ನು ನಮ್ಮನ್ನು ಅನುಗ್ರಹಿಸುವುದಕ್ಕೋಸ್ಕರ ಮತ್ತೆ ಪುನಃ ವಾಪಸ್ ಕಳಿಸಿ. ಹಾಗಿದ್ದರೆ ಶ್ರೀಮನ್ನಾರಾಯಣನಿಗೆ ನಮ್ಮ ಮೇಲೆ ಎಷ್ಟು ಕರುಣೆ ಇದೆ ಎಂಬುದಾಗಿ ಇದರಿಂದ ನಾವು ತಿಳಿಯಬಹುದು. ನಾರಾಯಣನ ಆದೇಶದಂತೆ ಶ್ರೀಮದಾಚಾರ್ಯರು ಮತ್ತೆ ಪುನಃ ಇಲ್ಲಿ ಬಂದು ನಮ್ಮನ್ನೆಲ್ಲ ಉದ್ಧಾರ ಮಾಡುವುದಕ್ಕೋಸ್ಕರ ಉಪದೇಶವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಆಚಾರ್ಯರ ಅಪೇಕ್ಷೆಯನ್ನು ನಾರಾಯಣ ದೇವರು ಪೂರ್ಣ ಮಾಡಿದ್ದಾರೆ. ನಾರಾಯಣ ದೇವರು ಅವತ್ತು ಏನು ಹೇಳಿದರು ಅಂದರೆ, ನೀವು ವಾಪಸ್ಸು ಹೋಗಿ, ನಾನು ಅಲ್ಲೇ ಬಂದು ಸನ್ನಿಹಿತನಾಗಿದ್ದೇನೆ. ಇಲ್ಲಿ ಅನಂತಾಸನ ದೇವರಲ್ಲಿ ಬದರಿ ನಾರಾಯಣ ದೇವರ ಸನ್ನಿಧಾನ ಇದೆ.
ಬದ್ರಿನಾರಾಯಣ ದೇವರು ಯಾಕೆ ಬಂದರು ಹೇಳಿದರೆ ಆಚಾರ್ಯರಿಗೆ ಅಪೇಕ್ಷೆಯನ್ನು ಪೂರಣೆ ಮಾಡೋದು. ಇಲ್ಲಿಯ ಸನ್ನಿಧಾನದಲ್ಲಿ ಬದ್ರಿನಾರಾಯಣನ ಸನ್ನಿಧಾನ ಇದೆ ಎಂಬುದು ಮೊದಲಿನಿಂದಲೂ ಕೂಡ ಅದು ಪ್ರಸಿದ್ಧವಾದದ್ದು. ಮಧ್ವ ವಿಜಯದಲ್ಲಿ ಪೂರ್ವೇಪಿ ಕರ್ದಮ ಪರಾಶರ ಪಾಂಡು ಮುಖ್ಯಾ ಯತ್ಸೇವೆಯ ಗುಣಗಣಾಢ್ಯಮಪತ್ಯಮಾಪುಹು ಅಂತ ಪಂಡಿತಾಚಾರ್ಯರು ವರ್ಣನೆ ಮಾಡ್ತಾರೆ. ಈ ಅನಂತಾಸನ ದೇವರನ್ನು ಪರಾಶರರು, ಪಾಂಡು, ಕರ್ದಮ ಇವರೆಲ್ಲ ಸೇವೆ ಮಾಡಿ ಒಳ್ಳೆಯ ಸುಪುತ್ರನನ್ನು ಪಡೆದರು ಅಂತ ಹೇಳಿ ಈ ಶ್ಲೋಕ ಹೇಳ್ತಾ ಇದೆ. ಅನೇಕರಿಗೆ ಸಂಶಯ, ಪಾಂಡು ಚಕ್ರವರ್ತಿ ಉಡುಪಿಗೆ ಬಂದು ಇಲ್ಲಿ ತಪಸ್ಸು ಮಾಡಿದರ? ಕರ್ದಮ ಪ್ರಜಾಪತಿ ಉಡುಪಿಗೆ ಬಂದು ಇಲ್ಲಿ ತಪಸ್ಸು ಮಾಡಿದ್ದಕ್ಕೆ ಏನಾದರೂ ಐತಿಹ್ಯ ಉಂಟಾ? ಅಥವಾ ಪರಾಶರ ಋಷಿಗಳು ಉಡುಪಿಗೆ ಬಂದು ಇಲ್ಲಿ ತಪಸ್ಸು ಮಾಡಿದ್ದಕ್ಕೆ ಏನಾದರೂ ಪುರಾವೆ ಉಂಟಾ ಎಂಬಂತಹ ಒಂದು ಸಂಶಯ ಬರ್ತದೆ. ಇದಕ್ಕೆ ಸರಿಯಾದ ಉತ್ತರ ಏನು ಹೇಳಿದರೆ, ಹೌದು, ಅವರಿಗೆ ಅನುಗ್ರಹ ಮಾಡಿದಂತಹ ನಾರಾಯಣನೇ ಇಲ್ಲಿ ಬಂದಿದ್ದಾನೆ. ಆದ್ದರಿಂದ ಅವರು ಯಾವ ರೂಪವನ್ನು ಉಪಾಸನೆ ಮಾಡಿದರು ಬದರಿಯಲ್ಲಿ, ಮಹಾಭಾರತದಲ್ಲಿ ಬದರಿಯಲ್ಲಿ ಪಾಂಡು ನಾರಾಯಣನ ಸೇವೆ ಮಾಡಿದ ಎಂಬಂತಹ ಒಂದು ಉಲ್ಲೇಖ ಇದೆ. ಅಂತಹ ಪಾಂಡುವಿಗೆ ಒಲಿದಂತಹ ನಾರಾಯಣ ಅಂದರೆ ಏನರ್ಥ? ಬದರಿಯಲ್ಲಿ ಇರತಕ್ಕಂತಹ ನಾರಾಯಣನೇ ಇಲ್ಲಿ ಇದ್ದಾನೆ ಅಂತೇಳಿ ಅರ್ಥ.
ಕೋಲಾರ ಜಿಲ್ಲೆಯ ಮುಳಬಾಗಿಲಿನಲ್ಲಿ ನೆಲೆಸಿರುವ ಶ್ರೀ ಸೂರ್ಯನಾರಾಯಣ ಸ್ವಾಮಿ ದೇವಾಲಯದಲ್ಲಿ ಬ್ರಹ್ಮೋತ್ಸವಗಳು.